ಸ್ಥಳೀಯ ಕಲಾವಿದರು ಬಹಳಷ್ಟು.
ಮುಂಡರಗಿ ತಾಲೂಕು ಹಿಂದೂ ಮಹಾಗಣಪತಿಯ ಒಂದು ವಿಸರ್ಜನಾ ದಿನದಂದು ನಾನು ಇವತ್ತು ಶ್ರೀರಾಮ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ವಿಶೇಷವಾಗಿ ಇವತ್ತು ದರ್ಶನಕ್ಕೆ ಬಂದಿದ್ದೆ. ಕಾರಣ ಇಷ್ಟೇ, ಸುಮಾರು 131 ವರ್ಷದಿಂದ ಸನ್ಮಾನ್ಯ ಶ್ರೀ ಬಾಲಗಂಗಾಧರ್ ತಿಲಕ್ ಅವರು ಸ್ವತಂತ್ರ ಪೂರ್ವದೊಳಗೆ ಹಿಂದೂಗಳು ಒಂದೆಡೆ ಸೇರ್ತಾ ಇದ್ದಿಲ್ಲ. ಆ ಸಂದರ್ಭದೊಳಗೆ ಎಲ್ಲ ಹಿಂದೂಗಳನ್ನು ಒಗ್ಗೂಡಿಸಿ ಹೋರಾಟಕ್ಕೆ ಇಳಿಸ್ಬೇಕಾಗಿತ್ತು. ಅಂದ್ರೆ ಇವತ್ತು ಮುಸಲ್ಮಾನರು ಅವ್ರ ಮಸೀದಿ ಒಳಗೆ ಸೇರ್ತಾರ, ಅವ್ರು ಅಲ್ಲಿ ಮಾತಾಡ್ಬೋದು, ಹೇಳ್ಬೋದು. ಕ್ರಿಶ್ಚಿಯನ್ರು ಕೂಡ ಪ್ರಾರ್ಥನೆ ಹೆಸರಿನಲ್ಲಿ ಕೊಡ್ತಾರೆ, ಅವ್ರು ಮಾತಾಡ್ಬೋದು, ಹೇಳ್ಬೋದು. ಆದ್ರೆ ಹಿಂದೂಗಳ ಪದ್ಧತಿ ಬೇರೆ ಐತಿ. ದೇವಸ್ಥಾನಕ್ಕೆ ಹೋದ್ರೆ ಗಂಟಿ ಬಾರಿಸಿ ಪ್ರಸಾದ್ ತೊಗೊಂಡು, ತೀರ್ಥ ತೊಗೊಂಡು ಹೊರಟು ಬಿಡ್ತಾರೆ. ಆದ್ರೆ ಅವಾಗಿನ ಕಾಲಕ್ಕೆ ಹಿಂದೂಗಳನ್ನ ಒಂದೆಡೆ ಕೂಡ್ಸಕ್ಕೆ ಸಾಧ್ಯ ಇರಲಾರ್ದ ಕಾರಣ ಲೋಕಮಾನ್ಯ ಬಾಲಗಂಗಾಧರ ತಿಲಕ್ ಅವರು ಒಂದು ಗಣೇಶನ ಪ್ರತಿಷ್ಠಾಪನೆ ಮಾಡಿ ಸಾರ್ವಜನಿಕರೆಲ್ಲ ಸೇರಿಸಿ ಇವತ್ತು ನಾವು ಸ್ವತಂತ್ರ ಭಾರತದೊಳಗೆ ಅದೀವಿ ಅಂದ್ರೆ ಕಾರಣ ಅಂದ್ರೆ ಅದು ಬಾಲಗಂಗಾಧರ ತಿಲಕ್ ಅವರು. ಅದು ಗಣಪತಿನೂ ಕೂಡ ಒಂದು ಈ ಹೋರಾಟದೊಳಗೆ ಭಾಗವಹಿಸಿದ್ದು ಕೂಡ ಕಾರಣ. ಆದ್ರೆ ಇವತ್ತಿನ ನಾವು ಸ್ವತಂತ್ರ ಸಿಕ್ಕ ಮೇಲೆ ಗಣಪತಿಯನ್ನ ಒಂದು ಫ್ಯಾಷನ್ ಆಕಾರದೊಳಗೆ ತೊಗೊಂಬಂದ್ಬಿಟ್ಟಿದ್ವಿ. ಅದಕ್ಕೆ ಗದಗ ಮಹಾಮಂಡಳಿ ಅಂದ್ರೆ ನಾನು ಕೂಡ ಅದ್ರ ಮಾರ್ಗದರ್ಶಕ ಅದೀನಿ. ಉದ್ದೇಶ ಇಷ್ಟೇ, ಅಂದು ಸ್ವತಂತ್ರಕ್ಕಾಗಿ ಇಂದು ಹಿಂದೂ ಧರ್ಮ ಉಳಿವಿಗಾಗಿ ಅಂತ ಹೇಳಿ ಒಂದು ಶೀರ್ಷಿಕೆ ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ನಾವು ಈ ಒಂದು ಸಂಚಲನ ಪ್ರಾರಂಭ ಮಾಡಿದ್ವಿ. ಅದಕ್ಕೆ ಮುಂಡರಗಿ ತಾಲೂಕಿನ ಈ ಹಿಂದೂ ಮಹಾಗಣಪತಿ ಕೂಡ ಅದೇ ದಿಶೆ ಒಳಗೆ ಅಂದು ಸ್ವತಂತ್ರ ಹಿಂದೂ ಧರ್ಮ ಅಂದ್ರೆ ಬಹಳಷ್ಟು ಜನ ಗಣಪತಿಗಳನ್ನ ನೋಡ್ರಿ ಕೋಮು ಸೌಹಾರ್ದತೆವಾಗಿ ಆಚರಣೆ ಮಾಡ್ತೀನಿ ಅಂತ ಹೇಳ್ತಾರೆ. ಈ ಕೋಮು ಸೌಹಾರ್ದತೆ ಎಲ್ಲಿ ನಡೀತೈತಿ? ನಮ್ಮ ಪಂಡಾಲ್ ಒಳಗೆ ನಡೀತೈತಿ. ಯಾಕೆ ಮಸೀದಿ ಒಳಗೆ ಗಣಪತಿ ಕೂಡಿಸ್ಬಾರ್ದು ನಾವು? ಕೋಮು ಸೌಹಾರ್ದತೆ ಬಗ್ಗೆ ಯಾರು ತಾಲೂಕಿನೊಳಗೆ ಮಾತಾಡ್ತಾರ, ಜಿಲ್ಲೆ ಒಳಗೆ ಮಾತಾಡ್ತಾರೆ, ರಾಜ್ಯದೊಳಗೆ ಮಾತಾಡ್ತಾರೆ, ದೇಶದೊಳಗೆ ಮಾತಾಡ್ತಾರೆ, ವಿದೇಶದೊಳಗೆ ಮಾತಾಡ್ತಾರೆ, ಅವ್ರಿಗೆಲ್ಲರಿಗೂ ಕೂಡ ನಂದು ಒಂದೇ ಪ್ರಶ್ನೆ, ಕೋಮು ಸೌಹಾರ್ದತೆ ಕೇವಲ ಹಿಂದೂ ಧಾರ್ಮಿಕ ಕ್ಷೇತ್ರದಲ್ಲಿ ಅಲ್ಲ, ಮುಸ್ಲಿಮ್ರು ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಬೇರೆ ಯಾರು ಅನ್ಯ ಧರ್ಮದವರ ಯಾರು ಮಾತಾಡ್ತಾರ ಒಮ್ಮೆ ಅಲ್ಲಿ ಆಗ್ಬೇಕು. ಒಮ್ಮೆ ಚರ್ಚ್ ಒಳಗೆ ಹೋಗಿ ಗಣಪತಿನ 5 ದಿನ ಇಟ್ಟು ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಪೂಜೆ ಮಾಡೋಣ, ಒಂದು 5 ದಿನ ಮಸೀದಿ ಒಳಗಿಟ್ಟು ಪೂಜೆ ಮಾಡೋಣ. ಅಂದಾಗ ಮಾತ್ರ ಕೋಮು ಸೌಹಾರ್ದತೆ ಹೆಸರು ಬರ್ತೈತಿ. ಈಗ ಇಷ್ಟೇ, ಈ ಕೋಮು ಸೌಹಾರ್ದತೆ ಈ ಎಲ್ಲ ನಾಟಕಗಳನ್ನು ನಾವ್ಯಾರು ಕೂಡ ಒಪ್ಪಬಾರ್ದು. ಹಿಂದೂ ಧರ್ಮ ಉಳಿವಿಗಾಗಿ ನಾವು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡೀವಿ. ಅಂದು ಸ್ವತಂತ್ರ ಹಿಂದೂ ಧರ್ಮ ಅಂಥೇಳಿ ನಾವೆಲ್ಲರೂ ಕೂಡ ಮಾಡೋಣ ಅಂತ ಹೇಳ್ತಾ ಇವತ್ತು ಮುಂಡರಗಿ ತಾಲೂಕಿನ ಈ ಗಣಪತಿ ವಿಸರ್ಜನೆ ಇರುವುದರಿಂದ ಸಾಕಷ್ಟು ಜನ ಇಲ್ಲಿ ಭಾಗವಹಿಸಿದಾರ. ಅದಕ್ಕೆ ಎಲ್ಲರೂ ಕೂಡ ಈ ಒಂದು ವಿಸರ್ಜನೆ ಕಾರ್ಯಕ್ರಮಕ್ಕೆ ಭಾಗವಹಿಸ್ಬೇಕಂತ ನಾನು ಈ ಮೂಲಕ ವಿನಂತಿಸ್ತೇನೆ.
जाताय वै नमो नमः। भवे भवे नाति भवे भवद्भवाय नमः वामदेवाय नमो ज्येष्ठाय नमः श्रेष्ठाय नमः कालाय नमः कलविकरणाय नमः शुद्धोदकस्नानं ಸಮರ್ಪಯಾಮಿ. ಏತಾನಿ ತಾನಿ ಶಿವಮಂತ್ರ ಪವಿತ್ರತಾನಿ ಭಸ್ಮಂ ಸಮರ್ಪಯಾಮಿ. ಕುಂಕುಮಂ ಕಾಂಚಾನಾಂ ದಿವ್ಯಂ ಕಾಮಿನ್ಯೋಪಃ ಕಾಮಸಂಭವಂ ಕುಂಕುಮಂ ಸಮರ್ಪಯಾಮಿ. ಮಹಾದೇವತಾಭ್ಯೋ ನಮಃ. ಸರ್ವವಿಘ್ನ ನಿವಾರಕಾಯ.